ಫಿಲಮ್ ಅಂತೂ ಸರ್, ಆ ಫೋಟೋಗ್ರಫಿ ಅಂತೂ ಭಾಳ ಭಾಳ ಚಲೋ ಇದೆ ಸರ್. ಭಾಳ ಭಾಳ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಅದ್ಭುತವಾದ ಫಿಲಮ್ಮು. sanju weds geetha 1ಗಿಂತ 2ನೇ ಭಾಳ ಚೆನ್ನಾಗಿದೆ ಸರ್. ಅಷ್ಟು ಚೆನ್ನಾಗಿ ಬಂದಿದೆ ಸರ್. ನಿಜವಾಗ್ಲೂ ಒಂದು ಫ್ಯಾಮಿಲಿ ಕುತ್ಕೊಂಡು ಆರಾಮಾಗಿ ಎಲ್ಲ ಮನೆ ಮಕ್ಕಳೇ ನೋಡ್ಬೋದು ಫಿಲಮ್ ಸರ್. ಭಾಳ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ನಾಗಶೇಖರ್ ಅಂತೂ ಅಲ್ಟಿಮೇಟ್ ಸರ್. ಅವರ ಡೈರೆಕ್ಷನ್ ಆಗಲಿ ಇದಾಗಲಿ ಭಾಳ ಚೆನ್ನಾಗಿ ತೆಗೆದಿದ್ದಾರೆ.
ಫಿಲಮ್ ಸೂಪರ್ ಆಗಿದೆ, ತುಂಬ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಯಾಕೆಂದರೆ ಸ್ವಿಟ್ಜರ್ಲ್ಯಾಂಡು ನಾವು ನೋಡ್ತೀವೋ ಇಲ್ವೋ, ಅದ್ಭುತವಾಗಿ ತೋರಿಸಿದ್ದಾರೆ. ಖಂಡಿತ Karnataka ಜನ ದಯವಿಟ್ಟು ಈ ಪಿಕ್ಚರ್ಗಳನ್ನ ನೋಡಿ, ಯಾಕೆಂದರೆ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ನೇಕಾರರು, ನಾವು ನೇಕಾರ ಬಗ್ಗೆನೂ ಮಗ್ಗಗಳ ಬಗ್ಗೆ ತುಂಬ ಚೆನ್ನಾಗಿ ಆ ಒಲವನ್ನು ಮೂಡಿಸಿದ್ದಾರೆ. ಅಭಿನಯ ಅಂತೂ ಎಲ್ಲ ಕಲಾವಿದರು ಸೂಪರ್ ಡೂಪರ್. ಲಾಸ್ಟಲ್ಲಂತೂ ನಮ್ಮ ಕಣ್ಣಲ್ಲಿ ನೀರು ಬಂದಿದ್ದು ನಿಜ, ಆದರೆ ಅದ್ಭುತವಾಗಿದೆ. 100 days guarantee, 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 super.
Super ಆಗಿದೆ. ನೇಕಾರರಿಗೆ ಒಳ್ಳೆ ಮೆಸೇಜ್ ಇದೆ. Super, 100 days guarantee.
Sanju weds Geetha part 1 ನೋಡಿ ಇದನ್ನ ನೋಡಿದ್ರೆ ಏನ್ ಫೀಲ್ ಆಗುತ್ತಾ?
ಫೀಲ್ ಆಗುತ್ತೆ.
ಮತ್ತೆ ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಸಾಂಗ್ಸು ಎಲ್ಲ ಸೂಪರು. ಅವ್ರು ಮಾಡಿರೋದು ಆ್ಯಕ್ಟಿಂಗು ಸೂಪರು. ರಚಿತಾ ಮೇಡಮ್ಗೆ ಆಲ್ the best.
Story ಹೇಗಿದೆ ಮ್ಯಾಮ್?
ಸೂಪರ್ ಆಗಿದೆ ಸ್ಟೋರಿ.
ಏನ್ ಇಷ್ಟ ಆಯ್ತು ಸರ್?
ತುಂಬ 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 ಚೆನ್ನಾಗಿದೆ.
ಸರಿ ಸರ್, ಸಿನಿಮಾ ಎಲ್ಲ ಚೆನ್ನಾಗಿದೆ, ಎಲ್ಲ ಕುತ್ಕೊಂಡು ನೋಡ್ಬೋದು. ಎಲ್ಲ ಜಾಲಿ ಜಾಲಿ. ಸಿನಿಮಾದಲ್ಲಿ ಕಂಟೆಂಟ್ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಆಮೇಲೆ ಸ್ಟೋರಿ ಎಲ್ಲ ಚೆನ್ನಾಗಿದೆ. ಹೊರಗಡೆ ಒಂದು ಫೀಲ್ ಬರುತ್ತೆ, ಏನೋ ಒಂದು ಸಿನಿಮಾದಲ್ಲಿ ಒಂದು ಏನೋ ಫೀಲ್ ಇದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋಂಥ ಸಿನಿಮಾ ಚೆನ್ನಾಗಿದೆ. ಸೊ ಫಸ್ಟು ಚೆನ್ನಾಗಿತ್ತು, ಅದಾದಮೇಲೆ ಎರಡನೇ ಸಿನಿಮಾನು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಎಲ್ಲರೂ ನೋಡ್ಬೋದು.
ಫಸ್ಟ್ ಹಾಫ್ ಮಾತ್ರ ಚೆನ್ನಾಗಿ ಚೆನ್ನಾಗಿ ತೆಗ್ದಿದ್ದಾರೆ. ಕೊರಿಯೋಗ್ರಫಿ ಎಲ್ಲ ತುಂಬ, ಛಾಯಾಗ್ರಹಣ ತುಂಬ ತುಂಬ ಸೂಪರ್ ಆಗಿದೆ. ಮಾತ್ರ ನಾಗಶೇಖರ್ ಒಳ್ಳೆ ಡೈರೆಕ್ಷನು. ಮಾತ್ರ ಪ್ರೀತಿ ಪ್ರೀತಿ ಮಾಡೋರಿಗೆ ತುಂಬ ಒಳ್ಳೆ ಪಿಕ್ಚರ್ ಮಾತ್ರ. ಮಾತ್ರ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಎಕ್ಸ್ಪೆಕ್ಟೇ ಮಾಡಿದಿರೋದು ಕ್ಲೈಮ್ಯಾಕ್ಸ್ ಮಾಡಿದ್ದಾರೆ. ಮಾತ್ರ ಶ್ರೀನಗರ ಕಿಟ್ಟಿ ಒಳ್ಳೆ ಒಳ್ಳೆ ಗೆಟಪಲ್ಲಿ ಕಾಣಿಸ್ತಾರೆ.
ಅನ್ನೋದನ್ನ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿ
ಸಾಂಗ್ಸ್ ಎಲ್ಲ ಹೇಗಿತ್ತು ಮ್ಯಾಮ್?
ಹಾಂ, ಎಲ್ಲ ತುಂಬ ತುಂಬ ಚೆನ್ನಾಗಿದೆ.
ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಾ? ಸ್ಟೋರಿ ಬಗ್ಗೆ?
ಸ್ಟೋರಿ ಚೆನ್ನಾಗಿದೆ. ಅದೇ ಫಾರ್ಮಿಂಗ್ ಬಗ್ಗೆ, ರೇಷ್ಮೆ ಬೆಳೆ ಇದ್ರ ಬಗ್ಗೆ ಸ್ವಲ್ಪ ಗೊತ್ತಿರಲ್ಲ ಜನಗಳಿಗೆ, ಅದನ್ನು ನೀಟಾಗಿ ತಿಳಿಸಿದ್ದಾರೆ. ಸೊ ಓವರಾಲ್ ಚೆನ್ನಾಗಿದೆ.